ಕೂಲಿ ಕೆಲಸ ಮಾಡಿ ಬರೋ ದುಡ್ಡಿನಲ್ಲಿ ಜೀವನ ಸಾಗಿಸಿದ್ರೇನೆ ಸಾಕಪ್ಪ ಅನ್ನುವಂಗೆ ಆಗಿರತ್ತೆ. ಅದರೊಳಗೆ ಮಕ್ಕಳ ಶಿಕ್ಷಣ, ಬಟ್ಟೆಯನ್ನ ಸರಿದೂಗಿಸ್ಬೇಕು. ಇದರ ಮಧ್ಯೆ ಒಮ್ಮೆ ಅನಾರೋಗ್ಯ ಬಂದ್ರೆ ಅಳಿದುಳಿದ ದುಡ್ಡಿನ ಜೊತೆ ಸಾಲ ಸೋಲ ಮಾಡಿ ಚಿಕಿತ್ಸೆಯನ್ನ ಪಡಿಬೇಕಾಗತ್ತೆ. ಆರೋಗ್ಯ ಸುಧಾರಿಸೋದ್ರೊಳಗಡೆ ಮನೆಯ ಸ್ಥಿತಿ ಶೋಚನೀಯ ಮಟ್ಟಕ್ಕೆ ತಲುಪಿರತ್ತೆ. ಹಣಕಾಸು ತಜ್ಞರು ಹೇಳುವಂತೆ ಒಬ್ಬ ವ್ಯಕ್ತಿಯ ದುಸ್ಥಿತಿಗೆ ಒಂದು ಅನಾರೋಗ್ಯ ಸಾಕಂತೆ. ಅಂಥದ್ರಲ್ಲಿ ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರ ಪರಿಸ್ಥಿತಿ ಹೇಗಿರತ್ತೆ ಅನ್ನೋದನ್ನ ಊಹಿಸಿಕೊಳ್ಳುವುದು ಕೂಡ ಅಸಾಧ್ಯವಾಗಿದೆ. ಹೀಗಾಗಿಯೇ ರಾಜ್ಯ ಕಾರ್ಮಿಕರ ಇಲಾಖೆ ಕಟ್ಟಡ ಕಾರ್ಮಿಕರ ಹಿತದೃಷ್ಟಿಯಿಂದ ಹಲವಾರು ಯೋಜನೆಗಳನ್ನ ಜಾರಿಗೊಳಿಸಿದೆ. ಕಾರ್ಮಿಕ ಸಚಿವ Santosh Lad ಸಾರಥ್ಯದ ಕಾರ್ಮಿಕ ಇಲಾಖೆ ಕಾರ್ಮಿಕರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿದೆ. ಅನಾರೋಗ್ಯದಿಂದಾಗಿ ಆಸ್ಪತ್ರೆಗೆ ಸೇರೋದು, ಚಿಕಿತ್ಸೆ ಪಡೆಯೋದು, ನರಳಾಟ, ನೋವು ಇದೆಲ್ಲದಕ್ಕೂ ಅತ್ಯದ್ಭುತ ಪರಿಹಾರವಾಗಿ ಯೋಜನೆಯೊಂದನ್ನ ಜಾರಿಗೊಳಿಸಿದೆ. ಕಟ್ಟಡ ಕಾರ್ಮಿಕರ ಪಾಲಿಗೆ ಸಂಜೀವಿನಿಯಾಗಿ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯನ್ನ ಜಾರಿಗೆ ತಂದಿದೆ. ರೋಗ ಬಂದಾಗ ಚಿಕಿತ್ಸೆ ಪಡೆಯೋದು ಒಂದೆಡೆಯಾದ್ರೆ, ರೋಗ ಬರುವುದಕ್ಕೂ ಮೊದಲೇ ಅಥವಾ ರೋಗ ಉಲ್ಬಣವಾಗದಂತೆ ತಡೆಯುವ ಉದ್ದೇಶದೊಂದಿಗೆ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆ ಜಾರಿಯಾಗಿದೆ. ದುಬಾರಿ ದುನಿಯಾದಲ್ಲಿ ಅನಾರೋಗ್ಯದ ಬಳಿಕ ಆಸ್ಪತ್ರೆ ಸೇರಿದ್ರೆ ನೀರಿನಂತೆ ಹಣ ಖರ್ಚಾಗತ್ತೆ. ದುಡ್ಡಿನ ಸುರಿಮಳೆ ಸುರಿಸಿದ್ರೂ ಕೂಡ ಸಾಲೋದೇ ಇಲ್ಲ. ಆದ್ರೆ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯಿಂದ ಕಾಯಿಲೆ ಬರುವುದಕ್ಕೂ ಮೊದಲು ಮತ್ತು ಕಾಯಿಲೆ ಉಲ್ಬಣಗೊಳ್ಳುವ ಮೊದಲೇ ತಿಳಿದುಕೊಳ್ಳಬಹುದಾಗಿದೆ. ಇನ್ನು ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯಿಂದ ಲಕ್ಷಾಂತರ ಕಟ್ಟಡ ಕಾರ್ಮಿಕರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಸಚಿವ Santosh Lad ಅವರ ಮಾರ್ಗದರ್ಶನದಲ್ಲಿ ಕಾರ್ಮಿಕ ಇಲಾಖೆ ರಾಜ್ಯದ ಕಟ್ಟಡ ಕಾರ್ಮಿಕರ ಆರೋಗ್ಯ ಕಾಪಾಡುವ ಕೆಲಸಕ್ಕೆ ಮುಂದಾಗಿದೆ.
ಪ್ರಿವೆಂಟಿವ್ ಹೆಲ್ತ್ ಕೇರ್ನಲ್ಲಿ ಬರೋಬ್ಬರಿ ಇಪ್ಪತ್ತು ರೀತಿಯ ಪರೀಕ್ಷೆಗಳನ್ನು ಮಾಡಲಾಗ್ತದೆ.
ಪ್ರಿವೆಂಟಿವ್ ಹೆಲ್ತ್ ಕೇರ್ನಲ್ಲಿ ಕಟ್ಟಡ ಕಾರ್ಮಿಕರ ದೇಹ ಸದೃಢತೆಯ ಮಟ್ಟ ತಿಳಿದುಕೊಳ್ಳೋಕೆ ದೈಹಿಕ ಪರೀಕ್ಷೆ ಮಾಡಿಕೊಳ್ಳ ಮಾಡಿಕೊಳ್ಳಲಾಗುತ್ತೆ. ಸದಾಕಾಲ ಧೂಳಿನಲ್ಲೇ ಕೆಲಸ ಮಾಡುವುದರಿಂದ ಶ್ವಾಸಕೋಶ ಪರೀಕ್ಷೆ, ಕಿವಿ ಪರೀಕ್ಷೆ, ಕಣ್ಣಿನ ಪರೀಕ್ಷೆ ಸಹ ಇದೆ. ಇನ್ನು ಬಿಳಿ ಮತ್ತು ಕೆಂಪು ರಕ್ತ ಕಣಗಳ ಮಟ್ಟ ತಿಳಿದುಕೊಳ್ಳೋಕೆ ಸಿಬಿಸಿ, ಇಎಸ್ಆರ್ ಟೆಸ್ಟ್, ದೇಹದಲ್ಲಿನ ಸಕ್ಕರೆ ಅಂಶದ ಪ್ರಮಾಣವನ್ನ ತಿಳಿದುಕೊಳ್ಳೋಕೆ ಎಚ್ಎಐಸಿ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಲಿವರ್ ಆರೋಗ್ಯದ ಕಾಳಜಿ ವಹಿಸೋಕೆ L F T, kidney test, lipid profile, malaria parasite, urine routine, T three, T S H, serum iron, serum magnesium, ರಕ್ತದಲ್ಲಿನ ಗುಮಾಗ್ಲುಟಾಮಿಲ್ ಟ್ರಾನ್ಸ್ಫರೇಸ್ ಎಂಬ ಕಿಣ್ವದ ಮಟ್ಟವನ್ನು ಅಳೆಯೋಕೆ G G T P test, serum protein, hepatitis B, blood grouping, H I ವಿಯಂತಹ.
ಮಾರಕ ರೋಗಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಗಳನ್ನ ಮಾಡಲಾಗುತ್ತೆ. ಇನ್ನು ರಕ್ತದೊತ್ತಡ, ಮಧುಮೇಹ, ರಕ್ತಹೀನತೆ, ಹೃದಯದ ತೊಂದರೆ, ಎಚ್ಐವಿ ಸೇರಿದಂತೆ ಹಲವು ಕಾಯಿಲೆಗಳನ್ನ ಉಲ್ಬಣವಾಗುವ ಮೊದಲೇ ತಿಳಿಯುವುದು ಅತ್ಯಗತ್ಯ. ಇನ್ನು ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯಿಂದಾಗಿ ಹಲವು ಕಾಯಿಲೆಗಳ ಪತ್ತೆಯಾಗುತ್ತೆ. ಈ ಯೋಜನೆಯ ಮತ್ತೊಂದು ಪ್ರಮುಖ ಅಂಶ ಅಂದ್ರೆ ವೈದ್ಯಕೀಯ ತಪಾಸಣೆಯ ಬಳಿಕ ಪರೀಕ್ಷಾ ವರದಿಗಳನ್ನ ಕಾರ್ಮಿಕರ ಮನೆ ಬಾಗಿಲಿಗೆ ತಲುಪಿಸಲಾಗುತ್ತೆ. ಮೊಬೈಲ್ ಇಲ್ಲದವರಿಗೆ ಮನೆ ಬಾಗಿಲಿಗೆ ರಿಪೋರ್ಟ್ ಹೋಗುತ್ತೆ. ಇನ್ನು ರಾಜ್ಯದ ಮೂಲೆ ಮೂಲೆಗಳಿಂದ ಮತ್ತು ದೇಶ ಹಲವೆಡೆಯಿಂದ ಬೆಂಗಳೂರು ನಗರಕ್ಕೆ ಬದುಕು ಕಟ್ಟಿಕೊಳ್ಳೋಕೆ ಲಕ್ಷಾಂತರ ಮಂದಿ ಬಂದಿರ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಬರೋಬ್ಬರಿ ಮೂವತ್ತೆರಡಕ್ಕೂ ಮೂವತ್ತೆರಡು ಲಕ್ಷಕ್ಕೂ ಹೆಚ್ಚು ಕಟ್ಟಡ ಕಾರ್ಮಿಕರಿದ್ದಾರೆ. ಇವರಲ್ಲಿ ಬೆಂಗಳೂರಿನಲ್ಲಿರುವಂತಹ ಕಾರ್ಮಿಕರ ಸಂಖ್ಯೆಯೇ ಹೆಚ್ಚು. ಇನ್ನು ಕಟ್ಟಡ ಕಾರ್ಮಿಕರ ನೆರವಿಗಾಗಿ ಕಾಲ್ ಸೆಂಟರ್ ಅನ್ನ ತೆರೆಯಲಾಗಿದೆ. ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಮೂರು ಮೂರು ಎಂಟು ಐದು ಐದು ನಂಬರಿನ ಸಹಾಯವಾಣಿಗೆ ಕರೆ ಮಾಡಿ ನೆರವನ್ನ ಪಡೆದುಕೊಳ್ಳಬಹುದಾಗಿದೆ. ಒಟ್ನಲ್ಲಿ ಪ್ರಿವೆಂಟಿವ್ ಹೆಲ್ತ್ ಕೇರ್ ಅಂದ್ರೆ ರೋಗಗಳನ್ನ ತಡೆಗಟ್ಟುವುದು ಅಥವಾ ಅವುಗಳನ್ನ ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚೋಕೆ ತೆಗೆದುಕೊಳ್ಳಬಹುದಾದಂತಹ ಮುನ್ನೆಚ್ಚರಿಕೆಯ ಕ್ರಮಗಳು ಎಂದರ್ಥ. ಉದಾಹರಣೆಗೆ ನಿಯಮಿತ ಆರೋಗ್ಯ ತಪಾಸಣೆಗಳು, ಲಸಿಕೆಗಳು, ಆರೋಗ್ಯಕರ ಜೀವನ ಶೈಲಿ ಮತ್ತು ಸ್ಕ್ರೀನಿಂಗ್ಗಳಾಗಿವೆ. ಇದರ ಮುಖ್ಯ ಉದ್ದೇಶ ಅಂದ್ರೆ ದೀರ್ಘಕಾಲದ ಕಾಯಿಲೆಗಳು ಮತ್ತು ಆರೋಗ್ಯ ಸಮಸ್ಯೆಗಳನ್ನ ತಡೆಯುವ ಮೂಲಕ ಭವಿಷ್ಯದ ಚಿಕಿತ್ಸೆ ಮತ್ತು ಸಂಬಂಧಿತ ವೆಚ್ಚಗಳನ್ನ ಕಡಿಮೆ ಮಾಡಬಹುದಾಗಿದೆ. ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯನ್ನ ಜಾರಿಗೊಳಿಸುವುದಕ್ಕಿಂತ ಕಾರ್ಯಗತಕ್ಕೆ ತರುವುದೇ ದೊಡ್ಡ ಸವಾಲಾಗಿದೆ. ಯೋಜನೆಯ ಮುಖ್ಯ ಉದ್ದೇಶ ಈಡೇರುವಂತೆ ಮಾಡುವುದೇ ಮತ್ತೊಂದು ಚಾಲೆಂಜ್. ಯಾಕಂತಂದ್ರೆ ಕೆಲವರು ಕಾರ್ಮಿಕರು ನೋಂದಾಯಿಸಿಕೊಂಡಿರ್ತಾರೆ, ಇನ್ನು ಹಲವರು ಎಲೆಮರೆ ಕಾಯಿಯಂತೆ ಇರ್ತಾರೆ. ಹೀಗೆ ಪ್ರತಿಯೊಂದು ಆಯಾಮಗಳಲ್ಲೂ ಚಿಂತನೆಯನ್ನ ನಡೆಸುವ ಕಾರ್ಮಿಕ ಇಲಾಖೆ ಉಚಿತ ತಪಾಸಣಾ ಶಿಬಿರಗಳನ್ನ ಮಾಡ್ತಾ ಇದೆ. ಉಚಿತ ತಪಾಸಣಾ ಶಿಬಿರದಲ್ಲಿ ಪ್ರತಿಯೊಬ್ಬ ಕಾರ್ಮಿಕ ಹೆಲ್ತ್ ಚೆಕಪ್ ಮಾಡಿಕೊಳ್ಳಲೇಬೇಕು. ಇನ್ನು ತಪಾಸಣಾ ಶಿಬಿರ ಆಯೋಜಿಸುವುದಕ್ಕೆ ಮುಂಚಿತವಾಗಿ ಮಾಹಿತಿಯನ್ನ ನೀಡಲಾಗತ್ತೆ. ಒಟ್ನಲ್ಲಿ ಕಾರ್ಮಿಕರ ಯೋಗಕ್ಷೇಮಕ್ಕೆ ಕಾರ್ಮಿಕ ಇಲಾಖೆ ಟೊಂಕ ಕಟ್ಟಿ ನಿಂತಿದೆ.